ತಾಯಿ ದುರ್ಗಾಮಾತೆ, ಆದಷ್ಟು ಬೇಗ ದುಷ್ಟ ರಾವಣನಿಂದ ಪಾರು ಮಾಡು ತಾಯಿ, ಪಾರು ಮಾಡು. ಈ ಕಂದ ಮಗಳನ್ನು ಶ್ರೀರಾಮಕುಮಾರನಿಗೆ ಒಪ್ಪಿಸಿ ನಾನು ಬಹುದೂರ ಹೋಗಬೇಕು. ಹೌದು, ನಾನು ಬಹುದೂರ ಹೋಗಬೇಕು.
ನಿಲ್ಲು ದೇಸಾಯಿಗೌಡ, ಎಲ್ಲಿಗೆ ಹೊರಟಿರುವೆ? ಸೋಮನೆ ನಿನ್ನ ಕಂದ ಮಗಳನ್ನು ನನಗೆ ಒಪ್ಪಿಸಿಬಿಡು, ಇಲ್ಲದಿದ್ದರೆ ಯಮಲೋಕಕ್ಕೆ ಕಳಿಸಿ ಬಿಡುವಂತಾಗುತ್ತದೆ ನಿನ್ನ ಹಾಗೂ ನಿನ್ನ ವಂಶದ ಕುಡಿಗಳನ್ನು.
ಬೇಡ ಬೇಡ, ನನ್ನನ್ನು ಬೇಕಾದರೆ ಕೊಂದು ಹಾಕು, ಆದರೆ ನನ್ನ ಕಂದ ಮಗಳಿಗೆ ಏನೂ ಮಾಡಬೇಡ, ನಿನಗೆ ಒಳ್ಳೆಯದಾಗುವುದಿಲ್ಲ. ಮಾನವರಾದ ನಾವು ಧರ್ಮದ ಹಾದಿಯಲ್ಲಿ ನಡೆಯಬೇಕು. ಬೇಕಾದರೆ ನನ್ನ ಆಸ್ತಿಯನ್ನು ನಿನ್ನ ಎದುರಿಗೆ ಬರೆದು ಕೊಡುತ್ತೇನೆ. ದಯವಿಟ್ಟು ನನ್ನ ಕಂದ ಮಗಳಿಗೆ ಏನೂ ಮಾಡಬೇಡ.
ಧರ್ಮ ಧರ್ಮ ಎಂದು ಕಾಲ ಕಳೆದರೆ ನನ್ನ ಆಸೆ ಈಡೇರುವುದು ಯಾವಾಗ? ಸುಮ್ಮನೆ ನಿನ್ನ ಕಂದ ಮಗಳನ್ನು ನನಗೆ ಒಪ್ಪಿಸು. ಆ ಕುರುಕ್ಷೇತ್ರದಲ್ಲಿ ಆ ಧರ್ಮರಾಜನು ಧರ್ಮದ ಹಾದಿಯಲ್ಲಿ ನಡೆದುಕೊಂಡಿದ್ದಕ್ಕೆ ಜೂಜಾಟದಲ್ಲಿ ದ್ರೌಪದಿಯನ್ನು ಒತ್ತಿಟ್ಟು ಹನ್ನೆರಡು ವರ್ಷಕ್ಕೆ ನಾವು ಕರ್ಮವನ್ನು ಅನುಭವಿಸಿ ವನವಾಸವನ್ನು ಅನುಭವಿಸಲಿಲ್ಲವೇ? ಸುಮ್ಮನೆ ಕಂದ ಮಗನನ್ನು ಒಪ್ಪಿಸಿ ಆಸ್ತಿ ಪತ್ರಕ್ಕೆ ಸಹಿ ಹಾಕು.
ಲೇ ರಾವಣ, ಕಷ್ಟಪಟ್ಟು ದುಡಿದು ತಿನ್ನಬೇಕು ಎಂದು ರಾಜಗಾಗಿ ದುರಾಸೆ ಪಟ್ಟರೆ ಕೊನೆಗೊಂದು ದಿನ ಭವತಿ ಭಿಕ್ಷಾಂದೇವಿ ಎಂದು ಬೇಡುವ ಕಾಲ ಬಂದೇ ಬರುತ್ತದೆ.
ನನ್ನ ಭವಿಷ್ಯವನ್ನು ನುಡಿಯಲು ನೀನು ಭವಿಷ್ಯಗಾರನು? ಸುಮ್ಮನೆ ಸಹಿ ಮಾಡುವ ಇಲ್ಲ ನಿನ್ನ ಜೀವ ಕಳೆದು.
ಏನು ಮಾಡುವುದು? ಈಗಾಗಲೇ ಆಸ್ತಿ ಪತ್ರವನ್ನು ಶ್ರೀರಾಮನ ಹೆಸರಿಗೆ ಬರೆದು ಬಿಟ್ಟಿದ್ದೇನೆ. ಹೇಗಾದರೂ ಮಾಡಿ ಹೇಗಾದರೂ ಮಾಡಿ ನಕಲಿ ಪತ್ರಕ್ಕೆ ಸಹಿ ಮಾಡಿ ನನ್ನ ಕಂದ ಮಗಳನ್ನು ಇಲ್ಲಿಂದ ಕರೆದುಕೊಂಡು ಹೋಗಲೇಬೇಕು.
ಲೇ ದೇಸಾಯಿ, ಏನು ವಿಚಾರ ಮಾಡುತ್ತಿರುವೆ?
ಹಾ ಆಯ್ತು, ನೀನು ಹೇಳಿದಾಗೆ ಸಹಿ ಮಾಡುತ್ತೇನೆ. ನನ್ನ ಕಂದ ಮಗಳಿಗೆ ಏನೂ ಮಾಡಬೇಡ.
ಓಕೆ.
ಏ ಬಾಡಿಗಾರ್ಡ್, ಖಾಲಿ ಪೇಪರ್ ತೆಗೆದುಕೊಂಡು ಬಾ, ಹಾಗೆ ಆ ಶಕುನಿಯನ್ನು ಕರೆದುಕೊಂಡು ಬಾ.
ಎಸ್ ಬಾಸ್, ಕರೆದುಕೊಂಡು ಬರುವೆ. ಯಾಕ್ರಿ ಧನ್ಯಾರ ಕರೆದಿದ್ದು?
ಲೇ ಶಕುನಿ, ಆ ಖಾಲಿ ಪೇಪರ್ ಮೇಲೆ ಈ ದೇಸಾಯಿಗೌಡ ಸಹಿ ಮಾಡಿಸು.
ಆಯ್ತ್ರಿ ಧನ್ಯಾರ, ಮಾಡ್ರು ಮಾಡಿಸ್ತೀನಿ, ಮಾಡದಿದ್ರು ಮಾಡಿಸ್ತೀನಿ. ಹಾ, ದೇಸಾಯಪ್ಪನವ್ರು ಇಲ್ಲೊಂದು ಸಹಿ ಮಾಡ್ರಿ. ಆ ರಾವಣ, ನಾನು ಹೋಗಿ ಬರಲಿ, ಕಂದ ಮಗಳಿಗೆ ಹಾಲು ಉಣಿಸಬೇಕು.
ಎಲ್ಲಿಗೆ ಹೋಗುದು ದೇಸಾಯಿ ಅವರೇ? ನನ್ನ ಬಹುದಿನಗಳ ಆಸೆ ಪೂರೈಕೆ ಆಗಬೇಕಾದ್ರೆ ಈ ನಿನ್ನ ದುರ್ಗಾಪದ ಕುಡಿಗಳು ಜೀವಂತವಾಗಿ ಉಳಿಯಬಾರದು. ಏ ಬಾಡಿಗಾರ್ಡ್, ಕರೆದುಕೊಂಡು ಬಾ ಈ ದುರ್ಗಾಪದ ಕುಡಿಗಳನ್ನು. ಎಂದೇ ಇಲ್ಲೇ ಕತ್ತರಿಸಿ ಹಾಕುತ್ತೇನೆ.
ಲೇ ದೇಸಾಯಿ, ನಿನ್ನ ಕಂದ ಮಗಳನ್ನ ಕೈಯಲ್ಲಿ ಒಪ್ಪಿಸಿಬಿಡು. ಬೇಡ ರಾವಣ, ಬೇಡ. ನನ್ನ ನನ್ನನ್ನು ಬೇಕಾದರೆ ಕೊಂದು ಹಾಕು, ಆದರೆ ನನ್ನ ಕಂದ ಮಗಳಿಗೆ ಏನು ಮಾಡಬೇಡ. ನನ್ನೆಲ್ಲ ಆಸ್ತಿಯನ್ನು ನಿನ್ನ ಹೆಸರಿಗೆ ಬರೆದುಕೊಟ್ಟಿದ್ದೇನೆ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು. ಈ ಕಂದ ಮಗಳನ್ನು ಕರೆದುಕೊಂಡು ಹೋಗಿ ಅನಾಥಾಶ್ರಮಕ್ಕೆ ಬಿಟ್ಟು ಬರುತ್ತೇನೆ.
ಅಂದರೆ ಮುಂದೊಂದು ದಿನ ಈ ದುರ್ಗಾಪುರ ದೊರೆಯಾಗಬೇಕೆಂಬ ಆಸೆ. ಈ ನಿನ್ನ ಕಂದ ಮಗಳು ಈ ಭೂಮಿ ಮೇಲೆ ಜೀವಂತವಾಗಿ ಉಳಿಯಬಾರದು. ಇದು
ಬೇಡ ರಾವಣ, ಬೇಡ. ನನ್ನನ್ನು ಬೇಕಾದರೆ ಕೊಂದು ಹಾಕು, ಆದರೆ ನನ್ನ ಕಂದ ಮಗಳಿಗೆ ಏನು ಮಾಡಬೇಡ. ನಿನ್ನ ಕಾಲಿಗೆ ಬೀಳುತ್ತೇನೆ. ಕರುಣೆ ತೋರು. ಬಹುದಿನಗಳಿಂದ ನನ್ನ ಹೆಂಡತಿ ದೇವರಿಗೆ ಹರಕೆ ಹೊತ್ತು ಎರಡು ಮಕ್ಕಳಿಗೆ ಜನ್ಮ ನೀಡಿ ಆ ಶಿವನ ಪಾದ ಸೇರಿದಳು. ಅವಳ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ಈ ಮಕ್ಕಳು ಬದುಕಲೇಬೇಕು.
ಈ ಕಂದ ಮಗಳನ್ನು ಸುಮ್ಮನೆ ಬಿಟ್ಟರೆ ನನ್ನ ಆಸೆ ಈಡೇರುವುದು ಯಾವಾಗ? ಏ ಬಾಡಿಗಾರ್ಡ್, ಕರೆದುಕೊಂಡು ಬಾ ಈ ದುರ್ಗಾಪುರದ ಕುಡಿಗಳನ್ನು. ಇಲ್ಲೇ ಕತ್ತರಿಸಿ ಹಾಕಿದರೆ ಮುಗಿಯಿತು ಈ ದುರ್ಗಾಪುರದ ಕತೆ.
ಲೇ ದೇಶರೇ, ನಿನ್ನ ಕಂದ ಮಗಳನ್ನ ಕೈಯಲ್ಲಿ ಎತ್ತಿಸಿಬಿಡು. ಅಯ್ಯೋ ದೇವರೇ, ಬಾಳಿ ಬದುಕಬೇಕಾದ ಅಯ್ಯೋ ದೇವರೇ, ಬಾಳಿ ಬದುಕಬೇಕಾದ ಜೀವಿಗಳು ಇಹಲೋಕದಿಂದ ಹೋಗಿಬಿಟ್ಟಿರಾ? ಸಾವಿತ್ರಿ, ಸಾವಿತ್ರಿ, ಕೊನೆಗೂ ನಿನ್ನ ಆಸೆ ನಿರಾಸೆ ಆಯ್ತು. ದೇವರೇ, ನಿನಗೆ ಈಗ ಸಂತೋಷವಾಯ್ತೆ. ರಾವಣ, ಮುಂದೊಂದು ದಿನ ನಿನಗೆ ನಾನೇ ದೆವ್ವವಾಗಿ ಬಂದು ನಿನ್ನ ರಕ್ತ ಕುಡಿಯುತ್ತೇನೆ.
ಮೊದಲು ನಿನ್ನ ಪ್ರಾಣ ಉಳಿಸ್ಕೊಳ್ಳೆ ಮಗನೇ.
ಬೇಡ ರಾವಣ, ಬೇಡ, ದಯವಿಟ್ಟು ನನಗೇನು ಮಾಡಬೇಡ. ಎಲ್ಲಿಯಾದರೂ ಹೋಗಿ ಬಹು ದೂರ ಬದುಕುತ್ತೇನೆ. ದಯವಿಟ್ಟು ನನಗೇನು ಮಾಡಬೇಡ, ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಲೇ ದೇಸಾಯಿ, ನೀನೆಷ್ಟು ಬೇಡಿಕೊಂಡರೂ ಕರಗಲಾರದು ನನ್ನ ಮನ. ನೆನೆಸಿಕೋ ನಿನ್ನ ಹೆತ್ತ ತಂದೆ ತಾಯಿಯನ್ನು.
ಇಂದಿಗೆ ಮುಗಿಯಿತು ಈ ದುರ್ಗಾಪುರ ದೊರೆಗಳ ಕತೆ. ಇನ್ನು ಉಳಿದಿರುವುದು ಒಂದೇ, ಚಂದುಳ ಚೆಲುವೆ, ಕಾಮನ ಬಿಲ್ಲಿನ ಬಣ್ಣದ ಬಂಗಾರಿ, ಆ ಸೀತೆಯನ್ನು ಉಳಿಸಿಕೊಂಡು ಈ ಪೃಥ್ವಿಯಲ್ಲಿ ನಾನೇ ಜಗದೇಕ ವೀರನಾಗಿ ಮೆರೆಯಲೇಬೇಕು.
ಬಾಸ್, ಅಲ್ಲಿ ಯಾರೋ ಇಬ್ಬರು ಇತ್ತ ಕಡೆ ಬರುತ್ತಿದ್ದಾರೆ. ಇಲ್ಲಿಂದ ಬೇಗನೆ ಕಣ್ಮರೆಯಾಗಬೇಕು.
ಹೌದು
ಇಲ್ಲವಾದರೆ ಇಲ್ಲವಾದರೆ ಈ ಕೊಲೆ ಕೇಸು ನಮ್ಮ ಮೇಲೆ ಬರುತ್ತೆ ಬಾಸ್.
ಹೌದ್ರಿ ದಣ್ಯಾರ, ನಾವ್ ಇಲ್ಲಿಂದ ಲಘುನ ಹೋಗುದು ಪಾಡ. ನಾವು ಇರೋರು ಒಬ್ಬೊಬ್ರು ಏನದು ಏನ್ರ ಮಾಡಿಗಿಡ್ಯಾರ ನೈಟ್ ಹೋಗುನು.
ಸೀತಾ, ಬಡ ಬಡ ಬಾರೆ ಸೀತಾ.
ಯಾಕೆ ಇಷ್ಟೊಂದು ಅವಸರ ಮಾಡ್ತಾ ಇದ್ರಲ್ಲ, ಏನ್ರಿ ಸಮಾಚಾರ?
ಏನಿಲ್ಲ ಸೀತಾ, ಇಂದು ನಮ್ಮ ದೇಸಾಯವರ ಹೊಟ್ಟೆಯಲ್ಲಿ ಎರಡು ಜೋಡಿ ಹುಲಿಗಳು ಹುಟ್ಟಿವೆ. ನಮ್ಮ ಸಾವಿತ್ರಿ ಅಮ್ಮನವರು ಬಹಳ ದಿನಗಳಿಂದ ಕಂಡ ಆಸೆ ಇವತ್ತು ಈಡೇರುವಂತಾಗಿದೆ ಸೀತಾ.
ಹೌದಾ? ಹಾಗಾದ್ರೆ ಬೇಗ ಆ ಮುದ್ದಾದ ಮಕ್ಕಳ ಮುಖವನ್ನು ನೋಡ್ಬೇಕು, ಬನ್ನಿ ಹೋಗೋಣ.
ಸೀತಾ,
ಅಮ್ಮ ನೀರು,
ನಿನಗೆ ಮಕ್ಕಳೆಂದರೆ ತುಂಬಾ ಇಷ್ಟ, ಆದರೆ ಮಕ್ಕಳ ಬಗ್ಗೆ ಕರುಣಿಸಲಿಲ್ಲ ದುರ್ಗಾ ಮಾತೆ.
ರೀ, ಮಕ್ಕಳಿಗಿಂತ ಹೆಚ್ಚಾಗಿ ಮುದ್ದಾದ ನನ್ನ ಮೈದಂದ್ರೆ ಇರ್ಬೇಕಾದ್ರೆ ನನಗೆ ಯಾಕ್ರಿ ಬೇಕು ಮಕ್ಕಳು?
ಅಮ್ಮ ನೀರು,
ರೀ, ಅಲ್ಲಿ ನೋಡಿ, ಯಾರು ಏನು ನೀರು ನೀರು ಅಂತ ಹಾಕ್ ಹೋಗ್ತಾ ಇದಾರೆ.
ಅಮ್ಮ ನೀರು,
ನೀವು ಬೇಗ ಹೋಗಿ ನೀರ್ ತೆಗೆದುಕೊಂಡು ಬನ್ನಿ, ನಾ ಸ್ವಲ್ಪ ಏನು ಅಂತ ನೋಡ್ತೀನಿ.
ಅಮ್ಮ ನೀರು,
ಹೌದು ಸೀತಾ, ರಕ್ತ ಚೆಲ್ಲಿದೆ, ಮಕ್ಕಳ ರುಂಡಗಳು ಇಲ್ಲೇ ಬಿದ್ದಿವೆ.
ಅಮ್ಮ ನೀರು,
ನಾನು ನೀರು ತೆಗೆದುಕೊಂಡು ಬರ್ತೇನೆ, ನೀನು ಅವರನ್ನು ಸಮಾಧಾನ ಪಡಿಸು.
ದನಿ, ಏನಾಯ್ತು ದನಿ ನಿಮಗೆ?
ನೀರು, ಅಮ್ಮ ನೀರು.
ದನಿ, ಏನಾಯ್ತು ದನಿ ನಿಮಗೆ? ಏನಾಯ್ತು? ಸಾವಿತ್ರಿ ಅಮ್ಮನವರು ಎಲ್ಲಿ?
ಮುದ್ದಾದ ಕಂದ ಮಗಳು ಎಲ್ಲಿ? ಏನಾಯ್ತು ನಿಮಗೆ? ಏನಾಯ್ತು ನಿಮಗೆ? ಯಾರೋ ದುಷ್ಟರು ಈ ಕಂದ ಮಗಳನ್ನು ಕೊಲೆ ಮಾಡಿ ಹೋಗಿದ್ದಾರಲ್ಲ. ಅರೇ, ಬೇಗನೆ ತೆಗೆದುಕೊಂಡು ಬನ್ನಿ.
ಅಮ್ಮ ನೀರು
ಯಾರೋ ಪಾಪಿಗಳು ಮಕ್ಕಳನ್ನು ಕೊಲೆ ಮಾಡಿ ಹೋಗಿದ್ದಾರೆ.
ನೀರು.
ಬೇಗ ಬನ್ನಿ.
ಸೀತಾ, ಸೀತಾ, ಏನಾಯ್ತು ಹೇಳು ಸೀತಾ.
ರೀ, ಯಾರೋ ಕಿಡಿಕಿಡಿಗಳು ಏಳು ವಾರದ ಕಂದ ಮಗಳನ್ನೇ ಕೊಲೆ ಮಾಡಿ ಹೋಗಿದ್ದಾರೆ. ಅಷ್ಟೇ ಅಲ್ಲ ರೀ, ಈ ದೇಸಾಯಿ ದೇವಿಯವರಿಗೆ ಚಾಕು ಚುಚ್ಚಿ ಕೊಲೆ ಮಾಡಿ ಹೋಗಿದ್ದಾರೆ.
ದನಿ ಹೇಳಿದನಿ ಹೇಳ್ತೆ, ಏನಾಯ್ತು ನಿಮಗೆ? ಹೇಳಿದನಿ ಹೇಳಿ ಹೇಳಿದನಿ, ಇದಕ್ಕೆಲ್ಲ ಯಾರು ಕಾರಣ ಹೇಳಿದನಿ?
ಏನೆಂದು ಹೇಳಲಿ ರಾಮು ನನ್ನ ಗೋಳಿನ ಕಥೆಯನ್ನು? ನನ್ನ ಹೆಂಡತಿ ಎರಡು ಮಕ್ಕಳಿಗೆ ಜನ್ಮ ನೀಡಿ ಆ ಶಿವನ ಪಾದ ಸೇರಿದಳು. ಮಕ್ಕಳು ಹುಟ್ಟಿದ ಒಂದು ಸುದ್ದಿ ಕೇಳಿ ಆ ದುಷ್ಟ ಲಂಕಾಧಿಪತಿ ರಾವಣ ಬೆದರಿಕೆ ಹಾಕಿದನು ರಾಮು, ಬೆದರಿಕೆ ಹಾಕಿದನು.
ಏನೆಂದು ಬೆದರಿಕೆ ಹಾಕಿದ ದನಿ ಆ ದುಷ್ಟ ರಾವಣ?
ನಿನ್ನ ಆಸ್ತಿ ಪತ್ರಕ್ಕೆ ಸಹಿ ಮಾಡಿ ನಿನ್ನ ಔಷಧ ಕುಡಿಗಳನ್ನು ನನಗೆ ಒಪ್ಪಿಸಿ ಬಿಡು ಎಂದನು ರಾಮು, ಒಪ್ಪಿಸಿ ಬಿಡು ಎಂದನು. ಆಗ ನನಗೆ ದಿಕ್ಕು ತೋಚದೆ ನನ್ನ ಹಸುಗೂಸುಗಳನ್ನು ನಿನಗೆ ಒಪ್ಪಿಸಿ ನಾನು ಬಹುದೂರ ಹೋಗಬೇಕೆಂದು ಬರುವಾಗ ಆ ದುಷ್ಟ ರಾವಣ ಬಂದು ನನ್ನ ಆಸ್ತಿ ಪತ್ರಕ್ಕೆ ಸಹಿ ಮಾಡಿಸಿಕೊಂಡು ನನ್ನ ಕಂದ ಮಗಳನ್ನು ಕೊಂದು ಹಾಕಿ ನನ್ನ ಹೊಟ್ಟೆಗೆ ಚಾಕು ಚುಚ್ಚಿ ಓಡಲು ರಾಮು, ಓಡಿ ಹೋದರು. ಆ ರಾಮು, ನನ್ನ ಒಂದು ಕೊನೆಯ ಆಸೆ ಈಡೇರಿಸುವ ರಾಮು.
ಯಾವ ಮಾತು ಹೇಳಿದನಿ?
ಈ ದುರ್ಗಾಪುರ ರಾಮರಾಜ ಆಗಬೇಕಾದರೆ ರಾಮಾಯಣದಲ್ಲಿ ಶ್ರೀರಾಮಚಂದ್ರನು ಆ ರಾವಣನ್ನು ಸಂಹರಿಸಿ ರಾಮರಾಜ್ಯ ಆಳಿದಂತೆ ಅಣ್ಣ ತಮ್ಮರನ್ನು ಕೂಡಿ ಕಲಿಯುಗದ ರಾವಣನ್ನು ಕೊಂದು ಈ ದುರ್ಗಾಪುರದಲ್ಲಿ ಶಾಂತಿ ನೆಲೆಸುವಂತೆ ಮಾಡಬೇಕು ರಾಮು, ಮಾಡಬೇಕು. ಹಾ ರಾಮು, ನನ್ನದೊಂದು ಕೊನೆಯ ಆಸೆ ಈಡೇರಿಸುವೆ ರಾಮು. ನನ್ನ ಆಸೆಯನ್ನು ನಿನ್ನ ಹೆಸರಿಗೆ ಬರೆದು ಮನೆಯಲ್ಲಿಟ್ಟಿದ್ದೇನೆ. ತೆಗೆದುಕೋ ರಾಮು, ತೆಗೆದುಕೋ.
ಗೌರಿ, ಈಗ ಆಸ್ತಿ ವಿಷಯದ ಬಗ್ಗೆ ಯಾಕೆ ಚಿಂತೆ ಮಾಡುತ್ತೀರಿ ಗೌಡ್ರಿ? ನಿಮ್ಮನ್ನು ಈ ಸ್ಥಿತಿಗೆ ತಂದ ದುಷ್ಟ ರಾವಣನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ. ಈ ಕಂದ ಮಗಳನ್ನು ಕತ್ತರಿಸಿದ ಹಾಗೆ ಅವನ ಮುಂಡವನ್ನು ಕತ್ತರಿಸಿ ದುರ್ಗಾ ಮಾತೆಗೆ ಅಭಿಷೇಕ ಮಾಡಿಬಿಡುತ್ತೇನೆ ದನಿ. ಇದು ಈ ಬಡವರ ರಾಮ ಕೊಡುವ ಮಹತ್ವ ದನಿ, ಮಹತ್ವ.
ರಾಮು ರಾಮು, ಈ ದುರ್ಗಾಪುರದ ಭಾರ ನಿಮ್ಮ ಮೇಲಿದೆ ಮಕ್ಕಳೇ, ನಿಮ್ಮ ಮೇಲಿದೆ. ನಾನು ಸತ್ತ ಮೇಲೆ ನನ್ನ ಸಾವಿತ್ರಿಯ ಪಕ್ಕದಲ್ಲಿ ಸಮಾಧಿ ಮಾಡಿಬಿಡಿ.
ದನಿ, ಕೊನೆಗೆ ನಮ್ಮನ್ನೇ ಬಿಟ್ಟು ನಮ್ಮಿಂದ ಬಹು ದೂರ ಹೋಗಿಬಿಟ್ರ ದನಿ, ನೀವು ಬಹು ದೂರ ಹೋಗ್ಬಿಟ್ರ. ಈ ನಮ್ಮ ದುರ್ಗಾ ಮಾತೆ, ಏನಿದು ಈ ನಿನ್ನ ಅವತಾರ, ಈ ನಿನ್ನ ಅವತಾರ ಏನು ಅಂತ ನಮಗೊಂದು ತಿಳಿತಾ ಇಲ್ಲ ತಾಯಿ, ನಮಗೊಂದು ತಿಳಿತಾ ಇಲ್ಲ. ಈ ದುರ್ಗಾಪುರದಲ್ಲಿ ತಾತ ಮುತ್ತತ್ರ ಕಾಲದಿಂದಲೂ ಬಡವರ ಪಾಲಿಗೆ ದೇವರಾಗಿರುವ ಇಂಥ ಸತ್ಯವಂತರಿಗೆ ಎಂತ ಸ್ಥಿತಿಯನ್ನು ತಂದು ಬಿಟ್ಟೆ ತಾಯಿ ನೀನು, ಎಂತ ಸ್ಥಿತಿಯನ್ನು ತಂದು ಬಿಟ್ಟೆ ನೀನು. ಯಾಕೆ ತಾಯಿ, ಯಾಕೆ ಒಳ್ಳೆಯವರಿಗೆ ಇಂಥ ಸ್ಥಿತಿಯನ್ನು ತಂದ ಆ ದುಷ್ಟರನ್ನು ಸಂಹಾರ ಮಾಡುವ ಶಕ್ತಿ ನಿನ್ನಲ್ಲಿಲ್ಲವೇ ತಾಯಿ, ನಿನ್ನಲ್ಲಿ?
ಸೀತಾ, ಎಲ್ಲಿದ್ದಾಳೆ ನಿನ್ನ ತಾಯಿ ದುರ್ಗಾ ಮಾತೆ? ಶಿಲೆಯಾಗಿ ಆ ಗರ್ಭಗುಡಿಯಲ್ಲಿ ಕುಳಿತಿದ್ದಾಳೆ ತಾಯಿ ದುರ್ಗಾ. ಸೀತಾ, ಇದು ಅಳುವ ಸಮಯವಲ್ಲ ಸೀತಾ, ಅಳುವ ಸಮಯವಲ್ಲ. ಬೇಗ ಅಂತ್ಯ ಸಂಸ್ಕಾರ ಮಾಡಲು ನಡಿ ಸೀತಾ.
ಸ್ವಾಮಿ, ಅದು ಅಲ್ಲಿ ನೋಡಿ, ಪೊಲೀಸರು ಆ ರಾವಣ ಇತ್ತ ಕಡೆನೇ ಬರ್ತಾ ಇದ್ದಾರೆ.
ಬನ್ನಿ ಸಾಹೇಬ್ರೆ, ಆಸ್ತಿ ಎದಕ್ಕಾದ ಆಸೆಗಾಗಿ ಮನೆ ನಂಬಿಗಸ್ತರಾಗಿ ಗಂಡ ಹೆಂಡತಿ ಕೂಡಿ ಆಸ್ತಿ ಪತ್ರಿಕೆ ಸಹಿ ಮಾಡಿಸಿಕೊಂಡು ಕೆ ಸಾಹೇಬರನ್ನು ಹಾಗೂ ಮುದ್ದು ಕೊಂದ ಮಗಳನ್ನು ಕೊಂದು ಹಾಕಿದ್ದಾರೆ ಸಾಹೇಬರೇ ಈ ನೀಚರು.
ಛೇ, ಎಂಥ ದುಷ್ಟರು ಇವರು! ಹೆಸರಿಗಷ್ಟೇ ರಾಮ ಲಕ್ಷ್ಮಣರು, ದುಡಿಲಾರದ ಹೇಡಿಗಳು, ಉಂಡ ಮನೆಗೆ ದ್ರೋಹ ಬಗೆಯುವ ನಾಲಾಯಕ ನನ್ನ ಮಕ್ಕಳು ಸಾಕಷ್ಟು ತುಂಬಿದ್ದಾರೆ ಈ ಹಾಳು ಸಮಾಜದಲ್ಲಿ. ಇಂಥ ನನ್ನ ಮಕ್ಕಳಿಗೆ ನಾಲ್ಕು ಬೂಟಿನಿಂದ ಒದ್ದು ಇದೇ ಲಾಠಿಯಿಂದ ರುಟಿ ತೋರಿಸಿದರೆ ಅಂದೇ ತಿಳಿಯುವುದು ಈ ರಾಮಲಕ್ಷ್ಮಣರ ಕುತಂತ್ರ. ಎಳೆದುಕೊಂಡು ನಡೆಯವರನ್ನ ಸ್ಟೇಷನ್ಗೆ.
ಇಲ್ಲ ಸಾಹೇಬ್ರಿ, ಇಲ್ಲ, ನನ್ನ ಪತಿ ದೇವರು ಯಾವ ಕೊಲೆಯನ್ನು ಮಾಡಿಲ್ಲ. ಈ ಕೊಲೆಯನ್ನು ಮಾಡಿದ್ದು ಈ ರಾವಣ. ಇವನನ್ನೇ ಅರೆಸ್ಟ್ ಮಾಡಿ ಕರೆದುಕೊಂಡು ಹೋಗಿ.
ನೋಡಿ ಸಾಹೇಬ್ರೆ, ಚಾಕು ಇಲ್ಲೇ ಬಿದ್ದಿದೆ, ಕೈಯೆಲ್ಲ ರಕ್ತವಾಗಿದೆ. ಮನೆಯ ನಂಬಿಗಸ್ತರಾಗಿ ಹೀಗೆ ಮಾಡುವುದು ಸರಿಯೇ?
ಹೌದು ಸಾಹೇಬ್, ನೀವು ಹೇಳುವುದು ನಿಜವಿದೆ. ಈ ದೇಸಾಯಿಯವರ ಕೊಲೆಯನ್ನು ಇವರೇ ಮಾಡಿ ಅದರ ಸರ್ವ ಆಸ್ತಿಯನ್ನು ಇವರ ಹೆಸರು ಮಾಡಿಕೊಂಡಿದ್ದಾರೆ ಈ ನೀಚರು.
ಇಲ್ಲ ಸಾಹೇಬ್ರಿ, ಇಲ್ಲ. ದೇವರಂತಿರುವ ಈ ದೇಸಾಯಿ ದನಿಯನ್ನು ಕೊಲೆ ಮಾಡಿ ನಾವು ಸಾಧಿಸಬೇಕಾದ್ರೆ ಏನಿದೆ ನೋಡಿ. ನಮ್ಗೆ ಬೇಕಾದಷ್ಟು ಸಿರಿ ಸಂಪತ್ತನ್ನು ಕೊಟ್ಟಿದ್ದಾರೆ. ಆದ್ರೆ ಆ ಅಧಿಕಾರದ ಆಸೆಗಾಗಿ ಕೊಲೆ ಮಾಡಿದ್ದು ಇವನೇ, ಇವನೇ, ಇದೇ ಕಾಮುಕ.
ಇಲ್ಲ ಸಾಹೇಬ್ರೆ, ಈ ಕೊಲೆ ನಾನೇಕೆ ಮಾಡಲಿ? ಅಷ್ಟಕ್ಕೂ ಇವರನ್ನು ಕೊಲ್ಲುವುದರಿಂದ ನನಗೇನು ಲಾಭ?
ಹೌದು ರಾವಣರೇ, ಈ ಈ ಕೊಲೆಯನ್ನು ಇವರೇ ಮಾಡಿ ಅದರ ಅಪವಾದನೆಯೆಲ್ಲ ನಿಮ್ಮ ಮೇಲೆ ಹೊರಿಸುತ್ತಿದ್ದಾರೆ.
ಇದೆಲ್ಲ ಸುಳ್ಳು ಸಾಹೇಬ್ರಿ. ಅನ್ನ ಹಾಕಿದ ಮನೆಗೆ ಕಣ್ಣ ಹಾಕುವುದೇ? ಅದೇನಾಯಿತು ಅಂದರೆ, ನಾವು ಹೊಲದ ಕಡೆಯಿಂದ ಬರುವಾಗ ದೇಸಾಯಿ ಗೌಡರು ಹೊಟ್ಟೆಗೆ ಯಾರೋ ಚಕ್ಕುವಿನಿಂದ ಚುಚ್ಚಿ ಹೋಗಿದ್ದಾರೆ ಸಾಹೇಬ್ರೆ, ಚುಚ್ಚಿ ಹೋಗಿದ್ದಾರೆ.
ನಿನ್ನ ಕೈಯೆಲ್ಲ ರಕ್ತಮಯವಾಗಿದೆ. ಇಲ್ಲಿ ನಿನ್ನನ್ನು ಬಿಟ್ಟು ಬೇರೆ ಯಾರೂ ಇಲ್ಲ. ಅಷ್ಟೇ ಅಲ್ಲದೆ ಈ ಚಾಕುವಿನ ಮೇಲೆ ನಿನ್ನ ಕೈಬೆರಳು ಗುರುತುಗಳಿವೆ. ಫೋರ್ ಟ್ವೆಂಟಿ ಎಳೆದುಕೊಂಡು ನಡೆ ಈ ಕೊಲೆಗಡುಕನನ್ನು.
ಬೇಡಿ ಸಾಹೇಬರೇ, ಬೇಡಿ, ದಯವಿಟ್ಟು ನನ್ನ ಪತಿ ದೇವರನ್ನು ಅರೆಸ್ಟ್ ಮಾಡಬೇಡಿ. ಬೇಕಿದ್ರೆ ನಾನೇ ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೊತಾ ಇದ್ದೀನಿ, ನನ್ನ ಪತಿ ದೇವರನ್ನು ಬಿಟ್ಬಿಡಿ ಅಂತ. ಈ ವಿಷಯ ಏನಾದ್ರೂ ನನ್ನ ಮೈದನಿಗೆ ಗೊತ್ತಾದ್ರೆ ಸುಮ್ಮನೆ ಬಿಡುವುದಿಲ್ಲ. ಈ ಕೊಲೆ ಯಾರೇ ಮಾಡಲಿ, ಆ ಕಾಮುಕರ ರುಂಡವನ್ನು ಚಂಡಾಡಿ ಬಿಡ್ತಾನೆ. ಉರಿಯೋ ಮಗನೇ ಉರಿ, ಆದ್ರೆ ಒಂದೊಂದು ದಿನ ಇದೆ ಮಾರಿ ಹಬ್ಬ ನಿನಗೆ. ಆದ್ರೆ ಏನು ಅರೆದ ಈ ಕಂದಗಳನ್ನು ಹಾಗೆ ರುಂಡವನ್ನು ಚೆಂಡಾಡಿದಿಲ್ಲ. ನಿನ್ನ ರುಂಡವನ್ನು ಚೆಂಡಾಡುವ ಕಾಲ ಬಂದ.
ಏ ಹೆಣ್ಣೆ, ಸುಮ್ಮನೆ ಕೈ ಬಿಡು. ಸಾಹೇಬ್ರೆ, ಆಸೆ ಎದುರಾದ ಆಸೆಗಾಗಿ ಗಂಡನ ಕೈಯಿಂದ ಕೊಲೆ ಮಾಡಿಸಿ ಕಣ್ಣಿನ ಕೋರೆ ಅನಿಸುತ್ತಿದ್ದಾಳೆ ಈ ಕೈಯಲ್ಲಿ.
ಏ ರಾವಣ, ಇದಕ್ಕೆಲ್ಲ ಕಾರಣ ನೀನೇ ಅಂತ ನನ್ ಚೆನ್ನಾಗಿ ಗೊತ್ತೇ. ಆದ್ರೆ ಏನು ಅರೆದ ಆ ಕಂದಮಗಳನ್ನು ಇಂದ ನೀನು ಕೊಲೆ ಮಾಡಿದಿಲ್ಲ. ಅದೇ ರೀತಿಯಾಗಿ ಆ ನಿನ್ನ ರುಂಡವನ್ನು ಚೆಂಡಾಡಿ ದುರ್ಗಾ ಮಾತೆಗೆ ರುದ್ರಾಭಿಷೇಕವನ್ನು ಮಾಡಿಸುತ್ತೇನೆ.
ನೋಡಿ ಸೀತಾದೇವಿಯವರೇ, ಆಸ್ತಿ ಆಸೆಗಾಗಿ ಮಕ್ಕಳು ತಂದೆಯನ್ನ, ವರದಕ್ಷಿಣೆ ಆಸೆಗಾಗಿ ಗಂಡ ಹೆಂಡತಿಯನ್ನ ಸೀಮೆ ಎಣ್ಣೆ ಸುರಿದು ಕೊಲೆ ಮಾಡುವಂತ ಕಲಿಕಾಲ ಇದು. ಅಷ್ಟೇ ಅಲ್ಲದೆ ಸ್ತ್ರೀಯರ ಮಾಂಗಲ್ಯವನ್ನು ಕಿತ್ತುಕೊಂಡು ಹೋಗುವ ಕಲಿಕಾಲ ಇದು.
ಹೌದು ಸಾಹೇಬ್ರೆ, ಆಸೆ ಅಧಿಕಾರದ ಆಸೆಗಾಗಿ ಮನೆ ನಂಬಿಗಸ್ತರಾಗಿ ದೇಶವರನ್ನು ಕೊಲೆ ಮಾಡಿ ಈ ರೀತಿ ನಾಟಕ ಮಾಡುತ್ತಿದ್ದಾರೆ. ಬೇಗನೆ ಅರೆಸ್ಟ್ ಮಾಡಿ ಶ್ರೀರಾಮನನ್ನು ಲಾಕಪ್ನಲ್ಲಿ ಹಾಕಿ ನಾಲ್ಕು ಬಾರಿಸಿದ್ರೆ ಇವರ ಬಣ್ಣ ಬಯಲಾಗುತ್ತದೆ.
ಸ್ವಾಮಿ, ನಿಮ್ಮನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ ಸ್ವಾಮಿ, ನನಗಿಲ್ಲ. ನನ್ನ ಮೈದುನರು ಬಂದು ನಮ್ಮನ್ನ ಎಲ್ಲಿ ಅಂತ ಕೇಳಿದ್ರೆ ನಾನೇನಂತ ಉತ್ತರ ನೀಡ್ಲಿ ಸ್ವಾಮಿ, ನಾನೇನಂತ ಉತ್ತರ ನೀಡ್ಲಿ?
ಅಳಬೇಡ ಸೀತಾ, ಅಳಬೇಡ. ತಾಯಿ ದುರ್ಗಾ ಮಾತೆ ಇದ್ದಾಳೆ. ಲೇ ರಾವಣ, ನಿಜವಾದ ಕೊಲೆಗಾರ ಯಾರೆಂದು ನನಗೆ ತಿಳಿದಿದೆ. ನಿರಪರಾಧಿಯಾಗಿ ಬಂದು ಈ ದುರ್ಗಾಪುರದ ಜನರ ಮುಂದೆ ಹರಕೆ ಗೋಣದಂತೆ ನಿನ್ನ ರುಂಡವನ್ನು ಕಡಿಯಲಿಲ್ಲ. ನನ್ನ ಹೆಸರು ಶ್ರೀರಾಮನೇ ಅಲ್ಲ.
ನೀವೆಲ್ಲರೂ ಜೀವಂತವಾಗಿ ಉಳಿದರೆ ತಾನೆ? ನೀನು ಜೈಲಿನಿಂದ ಬರುವುದರೊಳಗಾಗಿ ನಿನ್ನ ತಮ್ಮಂದಿರನ್ನು, ನಿನ್ನ ಹೆಂಡತಿಯನ್ನು ಈ ಭೂಮಿಯಲ್ಲಿ ಇಲ್ಲದ ಹಾಗೆ ಮಾಡುತ್ತೇನೆ.
ನಾವು ಸತ್ತರೇನಾಯ್ತು? ಈ ದಾಶಾಳದಲ್ಲಿ ಪ್ರತಿಯೊಂದು ಮನೆಯಲ್ಲಿ ಹುಟ್ಟಿ ಬರ್ತಾರೆ ಅವತಾರ ಪುರುಷರಾಗಿ. ನಡೀರಿ ಸಾಹೇಬ್ರೆ, ಹೋಗೋಣ. ಸೀತಾ, ಬೇಗ ಮೈದುನರಿಗೆ ವಿಷಯ ತಿಳಿಸಿ ಅಂತ್ಯ ಸಂಸ್ಕಾರ ಮಾಡು ಸೀತಾ, ಅಂತ್ಯ ಸಂಸ್ಕಾರ ಮಾಡು.
ಏ ರಾವಣ, ಬಡವರ ಕಣ್ಣಲ್ಲಿ ಕಣ್ಣೀರೆಡೆ ಹರಿಸಿದೆ. ಆದ್ರೆ ಆದ್ರೆ ನಿನ್ನ ಕಣ್ಣಲ್ಲಿ ರಕ್ತವನ್ನು ಹರಿಸುವ ಕಲಿಯುಗದ ಹೆಣ್ಣು ನಾನಾಗ್ತೀನಿ ಕಣೋ, ಅದು ನಿನ್ನ ಪಾಲಿಗೆ.